ಕಾನ್ಫರೆನ್ಸ್ ನಡೆಯಲಿಕ್ಕಿದೆ ಉಪ ಮಂಗಳೂರು ಉಪವಿಭಾಗ ಐಟ್ರಿಪ್ಲಿ ಅಂತ ಹೇಳುವಂತದ್ದು ದಕ್ಷಿಣ ಕನ್ನಡ ಉತ್ತರ ಕನ್ನಡ ಕೊಡಗು ಹಾಗೂ ಉಡುಪಿ ಜಿಲ್ಲೆಗಳನ್ನು ಒಳಗೊಂಡಂತಹ ಭೌಗೋಳಿಕವಾಗಿ ಒಳಗೊಂಡಂತಹ ಒಂದು ಸಂಸ್ಥೆಯಾಗಿದೆ ಐಟ್ರಿಪ್ಲಿ ಉಪವಿಭಾಗವು ಈ ಐಟ್ರಿಪ್ಲಿ ಡಿಸ್ಕವರ್ ಅಂತ ಹೇಳುವ ಅಂತಾರಾಷ್ಟ್ರೀಯ ಮಟ್ಟದ ಸಮ್ಮೇಳನವನ್ನು ಕಳೆದ ಎಂಟು ವರ್ಷದಿಂದ ಆಯೋಜನೆ ಮಾಡ್ತಾ ಇದ್ದೇವೆ ಹಲವಾರು ಈ ನ ಕಾಲೇಜುಗಳಲ್ಲಿ ಇದನ್ನು ಆಯೋಜಿಸಿದ್ದೇವೆ ಈ ವರ್ಷ ಪಿ ಎ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಇದನ್ನು ಆಯೋಜನೆ ಮಾಡ್ತಾ ಇದೆ ಡಿಸ್ಕವರ್ ಅಂತ ಹೇಳುವುದು ಇಂಟರ್ನ್ಯಾಷನಲ್ ಕಾನ್ಫಲೆನ್ ಕಾನ್ಫರೆನ್ಸ್ ಆನ್ ಡಿಸ್ಟ್ರಿಬ್ಯೂಟೆಡ್ ಕಂಪ್ಯೂಟಿಂಗ್ ಐ ಇಲೆಕ್ಟ್ರಾನಿಕ್ ಸರ್ಕ್ಯೂಟ್ಸ್ ಮತ್ತು ರೋಬೋಟಿಕ್ಸ್ ಇದರ ಒಂದು ಶಾರ್ಟ್ ಫಾರ್ಮ್ ಆಗಿದೆ ಇದರ ಬಗ್ಗೆ

this conference this international conference uh, on 17th uh, morning the, the inauguration session um, chief guest dr vasudev kamar vice president and head uh, delivery risk management infosys uh, he is giving inaugural speech followed by uh, uh, various uh, paper presentations in various venues ಇಂಡಸ್ಟ್ರಿ ಎಕ್ಸ್ಪರ್ಟ್ಸ್ ಹಾಗೂ ಶೈಕ್ಷಣಿಕ ವಿಭಾಗದಿಂದ ವಿದ್ಯಾರ್ಥಿಗಳು ಸಂಶೋಧಕರು ಹಾಗೂ ಪ್ರಾಧ್ಯಾಪಕರು ಮತ್ತೆ ಇಂಡಸ್ಟ್ರಿ ಎಕ್ಸ್ಪರ್ಟ್ಸ್ ಇವರೆಲ್ಲ ಅವರವರ ಆವಿಷ್ಕಾರವನ್ನು ಮಂಡಿಸಲಿದ್ದಾರೆ ಮಧ್ಯಾಹ್ನ ಎರಡರಿಂದ ಮೂರು ಗಂಟೆಗೆ ಪ್ಯಾನೆಲ್ ಡಿಸ್ಕಷನ್ ವಿಲ್ ಬಿ ಹ್ಯಾಪನಿಂಗ್ ಆನ್ ದ ಥೀಮ್ responsible ai इनके एक्सपर्ट पैनल मेंबर्स हैं की एक्सपर्ट्स फ्रॉम इंडस्ट्री एज़ वेल एस एकेडमीया एकेडमीया दीना डॉक्टर बी एस शेखर फ्रॉम मैंगलोर यूनिवर्सिटी सीनियर प्रोफेसर फ्रॉम डिपार्टमेंट ऑफ कंप्यूटर साइंस डॉक्टर मोहित फ्रॉम के एसोसिएट प्रोफेसर डिपार्टमेंट ऑफ कंप्यूटर साइंस डॉक्टर जावेद हेड एनालॉग एंड ಡಿಜಿಟಲ್ ಡಿಸೈನ್ ಫ್ರಾಮ್ ಇಂಟೆಲ್ ಹನೀಫ್ ಸಿಟಿಒ ಅಂಡ್ ಕೋ ಫೌಂಡರ್ ಆಫ್ ನೋವಿಗೋ ಸೊಲ್ಯೂಷನ್ಸ್ ಇವರೆಲ್ಲ ತನ್ನ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಲಿದ್ದಾರೆ ಮತ್ತೆ ಅದಾದ ನಂತರ ಎಗೇನ್ ದ ಸೆಷನ್ ಇಸ್ ಫಾಲೋಡ್ ಬೈ ಪೇಪರ್ ಪ್ರೆಸೆಂಟೇಷನ್ ಫ್ರಾಮ್ ಪಾರ್ಟಿಸಿಪೆಂಟ್ಸ್